Tej Prabhu ನ್ಯೂಸ್ಗೆ ಸ್ವಾಗತ. The Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ 28 ಸೆಪ್ಟೆಂಬರ್ 2025ರಂದು ನಡೆದ ಚುನಾವಣೆಯಲ್ಲಿ ಸ್ವಾಭಿಮಾನಿ ಪೆನಲದ 15ಕ್ಕೆ 15 ನಿರ್ದೇಶಕರನ್ನು ಪ್ರಚಂಡ ಬಹುಮತದಿಂದ ಆರಿಸಿ ಬಂದಿದ್ದಕ್ಕೆ ಇಂದು ರಾಯಲ್ ಕಾಲೋನಿಯಲ್ಲಿರುವ ಶ್ರೀ ಭಕ್ತ ಗಣಪತಿ ಹಾಗೂ ಹನುಮಾನ್ ಮಂದಿರದ ಕಮಿಟಿ ವತಿಯಿಂದ ಸತ್ಕಾರ ಕಾರ್ಯಕ್ರಮ ಜರುಗಿತು. ಈ ಒಂದು ಚುನಾಯಿತರಾದ ಹಾಗೂ ನಿಷ್ಠಾವಂತ ಕಾರ್ಯಕರ್ತರಿಗೆ ಸತ್ಕಾರ ಮಾಡಲಾಯಿತು. ಮುಖ್ಯವಾಗಿ ಸನ್ಮಾನ್ಯ ಶ್ರೀ ಪೃಥ್ವಿ ರಮೇಶ್ ಕತ್ತಿ, ನಂದು ಮುಡ್ಸಿ, ಗಜಾನನ್ ಕೊಳ್ಳಿ ಇವರ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಇವರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಅದೇ ರೀತಿ ನಿಷ್ಠಾವಂತ ಕಾರ್ಯಕರ್ತರಾದ ರೋಹನ್ ನೆಸ್ರಿ, ಮಹೇಶ್ ಸುಗತೆ, ಚೇತನ್ ಬಸಟ್ಟಿ ಇವರಿಗೂ ಕೂಡ ಸತ್ಕರಿಸಿ ಗೌರವಿಸಲಾಯಿತು. ಸುನಿಲ್ ಸಿಂಧೆ, ಮಲ್ಲಿಕಾರ್ಜುನ್ ಧನವಡೆ, ಓಂಕಾರ್ ಗಾಡಿ ಉಪಸ್ಥಿತರಿದ್ದರು. SD Bagewadi sir ಇವರು ಸ್ವಾಗತಿಸಿ ನಿರೂಪಿಸಿದರು. ಶ್ರೀ ಭಕ್ತ ಗಣಪತಿ ಹಾಗೂ ಹನುಮಾನ್ ಮಂದಿರದ ಕಮಿಟಿಯ ಪದಾಧಿಕಾರಿಗಳು, ಸದಸ್ಯರು, ರಾಯಲ್ ಕಾಲೋನಿ ಹಾಗೂ ಶಿವಬಸವನಗರದ ನಿವಾಸಿಗಳು ಮತ್ತು ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಇನ್ನು ಮುಂದೆ ಇದೀಗ ತಾನು ಹಾಕ್ಸಿರ್ತಕ್ಕಂಥ ಪಿಂಟು ಪ್ಲೇಟ್ ಅವರಿಗೆ ಈಗ ಡಾಕ್ಟರ್ ಕಟ್ಟಿಯವರಿಂದ ಮಾಲಾರ್ಪಣೆ. ದಿವಸ ಮೊನ್ನೆ ತಾನೇ ಘೋಷಣೆಯಲ್ಲಿರ್ತಕ್ಕಂಥ ನಮ್ಮ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಒಂದು ಚುನಾವಣೆ ತಮಗೆಲ್ಲ ಗೊತ್ತಿರುವಂಥದ್ದು. ಆ ಒಂದು ಚುನಾವಣೆಯಲ್ಲಿ ನಮ್ಮ ಹುಕ್ಕೇರಿ ಭಾಗದ ವತಿಯಿಂದ ಸ್ವಾಭಿಮಾನ ಪ್ರಣಾಳ ವತಿಯಿಂದ ಆಗಿರ್ತಕ್ಕಂಥ ಒಂದು ಅಭ್ಯರ್ಥಿಗಳಿಗೆ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ವಿಜಯ ಸಾಧನೆ ಆದ ಪ್ರಯುಕ್ತವಾಗಿ ನಮ್ಮ ಈ ರಾಯಲ್ ಕಾಲೋನಿ ಹಾಗೂ ಶಿವಬಸವ ಕಾಲೋನಿ ಎಲ್ಲ ಈ ಮತದಾರ ಬಂಧುಗಳು ಕೂಡಿಕೊಂಡು ಆಯ್ಕೆಯಾಗಿರ್ತಕ್ಕಂಥ ಎಲ್ಲರಿಗೂ ಒಂದು ಭಕ್ತಿಪೂರ್ವಕವಾಗಿರ್ತಕ್ಕಂಥ ಒಂದು ಸತ್ಕಾರ ಕಾರ್ಯಕ್ರಮವನ್ನು ಇಟ್ಕೊಳ್ಳೋಕೆ ಅಂತ ದೃಷ್ಟಿಕೋನದಲ್ಲಿ ಇವತ್ತು ಆ ಎಲ್ಲ ಮಹನೀಯರನ್ನು ನಾವು ಇಲ್ಲಿ ಸ್ವಾಗತಿಸಿದ್ದೇವೆ. ಆದ್ದರಿಂದ ಇವತ್ತಿನ ಈ ಕಾರ್ಯಕ್ರಮದ ನಮ್ಮ ಆಮಂತ್ರಣ ಕರೆಗೆ ಓಗೊಟ್ಟು ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪೃಥ್ವಿಯನ್ನ ಕತ್ತಿಯವರನ್ನು ನಾವು ನಮ್ಮ ಈ ಸಮಸ್ತ ರಾಯಲ್ ಕಾಲೋನಿಯ ಪರವಾಗಿ ಹಾಗೂ ಶಿವಬಸವ ಕಾಲೋನಿಯ ಎಲ್ಲ ಭಕ್ತರ ಪರವಾಗಿ ಹಾಗೂ ಇಲ್ಲಿರ್ತಕ್ಕಂಥ ಗಜಾನನ ಕಮಿಟಿ ಮತ್ತು ಹನುಮಾನ್ ಕಮಿಟಿಯ ಪರವಾಗಿ ಅವರಿಗೆ ತುಂಬ ಹೃದಯದ ಸ್ವಾಗತ.
ಇವತ್ತಿನ ದಿನ ನಮ್ಮ ರಾಯಲ್ ಕಾಲೋನಿಗೆ ಆಗಮಿಸಿದ್ದು. ಇವ್ರೇನಪ್ಪ ಅಂದ್ರೆ ಈ ಒಂದು ಜಯದ ಹಿನ್ನೆಲೆಯಲ್ಲಿ ನಮಗೇನಪ್ಪ ಅಂದ್ರೆ ಒಂದು ಶಕ್ತಿಯನ್ನು ಕೊಟ್ಟು ಎಲ್ಲ ನಾಗರಿಕರು ಏನಪ್ಪ ಅಂದ್ರೆ ನಿಮ್ಮ ಬೆನ್ನೆಲುಬಾಗಿ ನಾವೆಲ್ಲರೂ ಅದೇವು, ನೀವು ಏನೇ ಒಂದು ಕೆಲಸವನ್ನು ಮಾಡಿದರೂ ನಿಮ್ಮ ಜೊತೆಗೆ ನಾವೆಲ್ಲರೂ ನಿಲ್ತೇವೆ, ಯಾವುದೇ ಒಂದು ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದೀರಿ. ಜೊತೆಗೆ ಯಾವತ್ತೂ 30 ವರ್ಷಗಳ ಸುದೀರ್ಘ ಒಂದು ನಮ್ಮ ಸೇವೆಯಲ್ಲಿ ಏನಪ್ಪ ಅಂದ್ರೆ ನೀವೆಲ್ಲ ನಮ್ಮ ಹುಕ್ಕೇರಿ ಕ್ಷೇತ್ರದ ಜನರೆಲ್ಲಪ್ಪ ಅಂದ್ರೆ ನಮ್ಮ ಜೊತೆಗೆ ಅದೇ ರೀ, ಮುಂದೆ ಏನಪ್ಪ ಅಂದ್ರೆ ನಿಮ್ಮ ಜೊತೆಗೆ ನಾವೆಲ್ಲರೂ ಇರ್ತೇವೆ ಅನ್ನೋ ಒಂದು ಅಭಿಲಾಷೆಯನ್ನು ಏನಪ್ಪ ಅಂದ್ರೆ ಈ ಒಂದು ಜಯದ ಹಿನ್ನೆಲೆಯಲ್ಲಿ ನಮಗೆ ಮಾಡಿಕೊಟ್ಟಿದ್ದಾರೆ. ಅವರ ಜೊತೆಗೆ ಏನಪ್ಪ ಅಂದ್ರೆ ಎಲ್ಲ ಒಂದು ನಮ್ಮ ರಾಯಲ್ ಕಾಲೋನಿ ಹಾಗೂ ಶಿವಬಸವ ನಗರ, ಇನ್ನುಳಿದಂಥ ಎಲ್ಲ ಭಾಗದ ಜನರು ಅವ್ರ ಜೊತೆಗೆ ನಿಲ್ಕೋತಾವಂತ ಒಂದು ಮಾತನ್ನು ಹೇಳಿ ನನ್ನೊಂದು ಮಾಡ ಮಾತುಗಳನ್ನು ಮುಗಿಸುತ್ತೇನೆ.
ತಿಳಿದಂಗೆ ಹುಕ್ಕೇರಿ ವಿದ್ಯುತ್ ಸಂಘದ 15ಕ್ಕೂ 15 ನಮೂನಾ ನಿರ್ದೇಶಕರಾಗಿದ್ದಾರೆ. ಅದು ಎಕ್ದಮ್ 5ರಿಂದ 8 ಸಾವಿರ ಮತಗಳಿಂದ ಆರಿಸಿಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಗೆಲ್ಲರಿಗೂ, ರಾಯಲ್ ಕಾಲೋನಿ ಬಂದವರು ಎಲ್ಲರಿಗೂ ನಾ ಕೈ ಮುಗಿದ ಕೃತಜ್ಞತೆಗಳು ಹೇಳ್ತೇನೆ. ಇದು ಪ್ರಶ್ನೆ ಹೆಂಗಿತ್ತಂದ್ರೆ ಇಡೀ ಕರ್ನಾಟಕ ರಾಜ್ಯ ಈ ಚುನಾವಣೆಯನ್ನ ಗಮನಿಸ್ತದೆ. ಯಾಕಂದ್ರೆ ಬಹಳಷ್ಟು ಇದ್ರಾಗ ನೋಡಿದಿರಿ, ಜಾರಕಿಹೊಳಿ ಸಹೋದರರು ಎಲ್ಲೆಲ್ಲಿ ಯಾವ್ಯಾವ ರೀತಿ ತಮ್ಮ ಅಧಿಕಾರ ಆಗಲಿ, ಹಣ ಕೊಡುವುದರೊಳಗಾಗ್ಲಿ, ಎದ್ರೊಳಗೂ ಏನು ಕಮ್ಮಿ ಮಾಡಿರ್ಕಿಲ್ಲ. ಆದ್ರೆ ಬಿ ನಾವು ಹುಕ್ಕೇರಿ ಜನತೆಯಲ್ಲಿ ಇವತ್ತು ಅಪ್ಪನಗೌಡರ ಒಂದು ಸ್ವಾಭಿಮಾನತನ ಒಂದು ಉಳಿಸ್ಕೊಂಡು ಹೋದ್ರಿ. ನಮ್ಮೆಲ್ಲರೂ ನೋಡುವ ಅಪ್ಪನಗೌಡರ ಒಂದು ವಿಚಾರಗಳು, ಚಿಂತನೆಗಳು ಜೀವಂತವಾಗಿದಾವ ಅಂತ ಹೇಳಿ ನೀವು ತೋರಿಸ್ಕೊಟ್ರಿ. ಯಾಕಂದ್ರೆ ಈಗ ಪರಿಸ್ಥಿತಿ ಹೆಂಗಿತ್ತಂದ್ರ ಇದು ಇಲೆಕ್ಷನ್ದಾಗ ಯಾವ ಸನ್ನಿವೇಶದಾಗ ಏನೇನ್ ಮಾಡ್ತಾರತ್ತ ಅದಕ್ಕೆ ಲೆಕ್ಕನೇ ಇರಕ್ಕಿಲ್ಲ. ತಾಸಿಗೊಂದೊಂದು ಒಂದು ರಣತಂತ್ರಗಳು ಹೊಸ ಹೊಸ ಟೈಪ್. ಗಾಡ್ಯಾಗ ಕುಣ್ತೇನು, ಗಾಡ್ಯಾಗ ಕೂತ ಮ್ಯಾಗ ಒಂದು ಬೇರೆ, ಅವ್ರ ಗಾಡ್ಯಾಗ ಇಳಿದು ಬರ್ರಿ, ಬಹಳಷ್ಟು ತಮ್ಮ ರೂಪರೇಷೆಗಳನ್ನು ಹಾಕಿ ಚುನಾವಣೆ ಮಾಡಿದ್ರು. ಗಾಡಿ ಬ್ಲಾಕ್ ಮಾಡಿಸ್ರು, ಗಾಡಿ ಹೋದದ್ದು ತಿರುಗಿ ಬರವಲ್ಲದು. ನನ್ನ ತಿಳಿತಾಪಕ್ಕೆ ನಿಮಗೂ ಸಭೆಗೆ ಬರಬಾರ್ದು ಅಂತೇಳಿ ಬಹಳಷ್ಟು ಪ್ರೆಷರ್ನು ಹಾಕಿದ್ರು. ಆದ್ರೆ ಬಿ ನೀವು ಎಲ್ಲರೂ ಯಾರಿಗೂ ಹೆದರ್ದ ನಮ್ದು ಇಲೆಕ್ಷನ್ ಚುನಾವಣೆಗೆ ನಾವೇನು ಪ್ರಚಾರಕ್ಕೆ ಬಂದದ್ದು ಅದಕ್ಕೂ ಎಲ್ಲ ಬಂದ್ರಿ. ಮತ್ತು ನೀವೆಲ್ಲರೂ 15ಕ್ಕೂ 15 ಸೀಟ್ಗಳಿಗೆ ನೀವು ಯಾರಿಗೂ ಹೆದರಲ್ದ ಮತ ಮಾಡಿದ್ರಿ. ನಿಮ್ಮ ಧೈರ್ಯ ಮೆಚ್ಚಬೇಕು. ಮತ್ತು ಮುಂದಿನ ದಿನಮಾನದಾಗ ಈಗಾಗಲೇ ಪೃಥ್ವಿಯನ್ನ ಹೇಳಿದ್ರು, ಯಾವುದೇ ನಿಮ್ಮದು KEB ಕೆಲಸ ಆಗಲಿ, ಮುನ್ಸಿಪಾಲ್ಟಿ ಹದ್ದೊಳಗೆ ಬರೋದಾಗಲಿ, PWDದಾಗಲಿ, ಯಾವುದೇ ಸರ್ಕಾರಿ ನಿಮ್ದು ಮತ್ತು ನಿಮ್ಮ ಧಾರ್ಮಿಕ ಗುಡಿಗಾಗಲಿ, ಯಾವುದೇ ಕೆಲಸ ಇದ್ರೆ ಭೀ ನಾವು ಸಂಕೇಶ್ವರದಾಗ ಪಿಂಟು ಅಣ್ಣ ಪರಿಡಿದವರು, ಚೇತನದವರು, ನಾವು ಅದೇವು, ನಂದು ಅಣ್ಣ ಮುರ್ಷಿದವರು, ಗಜು ಅಣ್ಣ ಅದಾರು, ಮಹೇಶ್ ಸುಬತಿಯವ್ರದವರು. ಯಾವಾಗೂ ನೀವು ರಾತ್ರಿ 12 ಗಂಟೆಗೆ ಸಕಟ್ ಹೇಳ್ರಿ, ನಾವು ನಿಮ್ಮ ಸಂಬಂಧ ಸೇವೆ ಮಾಡಕ್ಕೆ ಹಜರದೇವು. ಮತ್ತು ಈ ಚುನಾವಣೆಯಿಂದ ನೀವು ಹಿಂಗೆ ಮತದಾನ ಮಾಡಿದಾರಲ್ಲ, ರಮೇಶ್ ಅಣ್ಣ ಕತ್ತಿಯವರು ಉತ್ತರ ಕರ್ನಾಟಕದ ಒಂದು ನಾಯಕತ್ವ ವಹಿಸಿದಾರ ಅಂತ ಹೇಳಿ ಒಂದು ಇಡೀ ರಾಜ್ಯದಾಗ ಒಂದು ಅಭಿಮಾನ ಕೊಡುವಂತ ಒಂದು ವಿಷಯ ಆಗೈತಿ. ಯಾಕಂದ್ರೆ ಎಲ್ಲರೂ ಅನ್ನದಾರ ಈಗ ರಮೇಶ್ ಅಣ್ಣನ ಈಗ ಮುಂದಿನ ಉತ್ತರ ಕರ್ನಾಟಕದ ಉಮೇಶ್ ಅಣ್ಣ ಹೆಂಗೆ ವಹಿಸಿರಲ್ಲ, ಉತ್ತರ ಕರ್ನಾಟಕದ ಹುಲಿ ಅಂತ ಹೇಳಿ. ಯಾಕಂದ್ರೆ ಯಾವಾಗ ಯಾವಾಗ ಉತ್ತರ ಕರ್ನಾಟಕ ಅನ್ಯಾಯ ಆಗ್ತತ್ತಲ್ಲ, ಅವಾಗ ಅವ್ರು ಹೇಳ್ಬಿಡ್ತಾರೆ, ನಮ್ದೊಂದು ಪ್ರತ್ಯೇಕ ರಾಜ್ಯ ಮಾಡಿಬಿಡ್ರಪ್ಪ ಅಂತ. ಅಂದ್ರೆ ಅವ್ರ ವಿಚಾರ ಅಂದ್ರೆ ಪ್ರತ್ಯೇಕ ರಾಜ್ಯ ಮಾಡ್ರತ್ತಲ್ಲ, ನಮಗೆ ಅನುದಾನ ಕೊಡ್ರಿ. ಅವ್ರ ವಿಶೇಷನ ಕೂಸ ಅಳಾಕತ್ರನ ಹಾಲು ಕುಡ್ಸಾರ ಅನ್ಕತ್ಕ ನಿಮ್ಗೆ ಹೆಂಗೆ ಗೊತ್ತಾಗೋದು?
ನೇರ್ಲಿ ಮಠ, ಕಮತ್ತೂರು ಗೇಟ್ ಮಠ ಎಲ್ಲ ಗಾಡಿ ನಿಲ್ಲುವಂಥ, ಬ್ಲಾಕ್ ಆಗುವಂಥ ಪರಿಸ್ಥಿತಿ ಮಾಡಿದ್ರು. ಅಂದ್ರೆ ಎಲ್ಲ ಶಸ್ತ್ರಾಸ್ತ್ರ ಉಪಯೋಗ ಮಾಡುವಂಥ ಪರಿಸ್ಥಿತಿಗೆ ದುಡ್ಡು ಸಾಕಷ್ಟ, ಹೆಂಡು ಸಾಕಷ್ಟ ಎಲ್ಲ ಮಾಡ್ರು ಈ ಭಾಗದ ಕಾರ್ಯಕರ್ತರಾಗಲಿ, ಈ ಮತದಾರರಾಗಲಿ, ಅವರು ಎಷ್ಟು ಬುದ್ಧಿವಂತರದಾರಪ್ಪ ಅನ್ನೋದ ಅವ್ರು ಈ ಚುನಾವಣೆಗೆ ಅಷ್ಟ ಸೀಮಿತ ಉಳಿದಿಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ ತೋರಿಸ್ಕೊಡುವಂಥ ನಮ್ಮ ಮತದಾರರು. ಈ ನಿಜವಾಗಿ ಈ ಸತ್ಕಾರ ಇದನ್ನು ನಮ್ಮ ಆರಿಸಿ ಬಂದಂಥ ನಿರ್ದೇಶಕರಿಗೆಲ್ಲ ಇದು ಸತ್ಕಾರ ಈ ಮತದಾರರಿಗೆ ಸಲ್ಲತೈತಿ ಅನ್ನುವಂಥ ಮಾತಿಂದ ನಾನು ಹೇಳಬೇಕಾಗ್ತೈತಿ. ಎರಡನೇ ಕಾರಣ, ನಮ್ಮಲ್ಲಿ ಒಂದು 30 ವರ್ಷಗಟ್ಟಲೆ ನಮ್ಮ ಎ.ಬಿ. ಪಾಟೀಲರು ಮತ್ತು ಕತ್ತಿ ಮನೆತನದವರು ಇಬ್ಬಾಗಾಗಿತ್ತು. ಅದಕ್ಕೆ ಮುಂಚೆ ಕೂಡಿದ್ದ ಪೆನಲ್ ಮತ್ತು ಈ ಚುನಾವಣೆ ಮುಖಾಂತರ ಕೂಡಿದ್ದಾರೆ. ಈ ಎರಡು ಪ್ರಬಲ ಕಾರಣಗಳಿಂದ ನಮಗೆ ಜಯ ಆಗಿದೆ. ಇದು ನಿಜವಾಗಿ ಮತದಾರರಿಗೆ ಸಲ್ಲತಕ್ಕಂಥ ವಿಷಯ ಅಂತ ಹೇಳ್ಕಿಸಿಂದ ಈಗಾಗಲೇ ಪೃಥ್ವಿಯಣ್ಣ ಹೇಳಿದ ಪ್ರಕಾರ ಪುರಸಭೆಗೆ ಸಂಬಂಧವಾಗಲಿ ಯಾವುದೇ ಕೆಲಸಕ್ಕಾಗಲಿ ಅವ್ರ ಮುಖಾಂತರ ಮುಂದುವರಿತಾ ಇರ್ತೇವೆ ಅಂತ ಹೇಳ್ಕಿಸಿಂದ ನಾನು ಎರಡು ಮಾತು.
ಈ ಪ್ರಮುಖವಾಗಿ ಈ ಗೆಲುವು ನಮ್ಮ ಇಡೀ ಹುಕ್ಕೇರಿ ತಾಲೂಕು ಮತದಾರರು, ರೈತರು, ಎಲ್ಲ ಹಿತ ಚಿಂತಕರಿಗೆ ಈ ಗೆಲುವನ್ನು ಮುಡುಪಾಗಿ ಇಡಲಿಕ್ಕೆ ನಾನು ಬಯಸ್ತೇನೆ. ಎರಡನೇದು, ದಿವಂಗತ ಉಮೇಶಣ್ಣ ಕತ್ತಿಯವರು, ರಮೇಶಣ್ಣ ಕತ್ತಿಯವರು, ಎ.ಬಿ. ಪಾಟೀಲ್ರ ಗೆಲುವು. ಹಾಗೆಯೇ ನಮ್ಮ ಅಣ್ಣನಾದ ಶಾಸಕರಾದ ನಿಖಿಲಣ್ಣ ಕತ್ತಿಯವರ ಗೆಲುವು. ಈ ಗೆಲುವುದೊಳಗೆ ಹುಕ್ಕೇರಿ ತಾಲೂಕದೊಳಗೆ ಯಾವುದೇ ಥರ ಆಮಿಷು, ಯಾವುದೇ ಥರ ದುಡ್ಡು, ಹೆಂಡ, ಅದು ಇದು ಏನೂ ನಡೆಯಂಗಿಲ್ಲ ಅನ್ನೋದು ಇವತ್ತು ನಮ್ಮ ಇಡೀ ಮತಕ್ಷೇತ್ರ ಜನ, ಬರೀ ಇಡೀ ಜಿಲ್ಲಾಗಲ್ಲ, ಇಡೀ ರಾಜ್ಯದ ಒಂದು ಸಂದೇಶವನ್ನು ಕೊಟ್ಟಿದೆ. ಆಮೇಲೆ ಮತ್ತೊಂದೇನು ಹೇಳೋಕೆ ಬಯಸ್ತೇನೆಂದರೆ, ಈ ಗೆಲುವು ನಮ್ಮದನ್ನೋಕ್ಕಿಂತನೂ ಅಂದ್ರೆ ಬೇರೆ ತಾಲೂಕಿನ ಜನ, ಬೇರೆ ಜಿಲ್ಲೆಯ ಜನ, ಸಾವುಕಾರ ಇದು ನಿಮ್ಮ ಗೆಲುವಲ್ಲ, ಇದು ನಮ್ಮ ಗೆಲುವು ಅಂತ ಅವರು ಅಂತ ಇದ್ರು. ಯಾಕಪ್ಪ ಅಂದ್ರೆ ಒಂದೇನು ಎಲ್ಲರಿಗೂ ಇದನ್ನು ನಾವು ವಾಟ್ಸಪ್ಪು, ಯೂಟ್ಯೂಬ್ ಮುಖಾಂತರ ಅಥವಾ ಫೇಸ್ಬುಕ್ ಮುಖಾಂತರ ಏನು ಸನ್ನಿವೇಶಗಳನ್ನು ನಾವೆಲ್ಲ ಕಂಡಿದ್ವಿ. ಸುಮಾರು ಒಂದು ತಿಂಗಳ ಮಟ್ಟ ನಾವೆಲ್ಲರೂ ಅದೊಂದು ಪಿಕ್ಚರ್ ಥರ ಆಗಿತ್ತು ನಮಗೆ ಇಡೀ ಹುಕ್ಕೇರಿ ತಾಲೂಕು. ರಾಜ್ಯದ ಇನ್ನು ಎಲ್ಲ ರಾಜ್ಯದೊಳಗೆ ಎಲ್ಲ ಜನ ನೋಡಕತ್ರು. ಅವ್ರು ಎಲ್ಲರೂ ಹಿಂದೂ ರಾಜಕಾರಣ ಮಾಡ್ತಾರೇನಪ್ಪ ಅನ್ನುವಂಥ ಏನೋ ಒಂದು ಮನೋಭಾವನೆಗೆ ಅವ್ರು ಬಂದಿದ್ರು. ಅವ್ರು ಬಂದಾಗ ಅವರು ಬಂದ ಸ್ವಾಭಿಮಾನಕ್ಕೆ, ಅವರು ಸ್ವಾಭಿಮಾನಕ್ಕೆ ಎಂದೂ ಧಕ್ಕೆ ಕೊಡಲಿಲ್ಲ. ಸೊ ಅದಕ್ಕೆ ಸ್ವಾಭಿಮಾನಿ ಪ್ಯಾನಲ್ಗೆ ಅವರು ಸಂಪೂರ್ಣವಾಗಿ ಮೊತ್ತವನ್ನು ಕೊಟ್ಟು ಎಲ್ಲ 15ಕ್ಕೆ 15 ಆರಿಸಿ ತಂದಿದ್ದಾರೆ. ತಾವು ಕೂಡ ಏನು ನಾವು ಎಲ್ಲರೂ ಬಂದು ಅವಾಗ ಏನು ಹೇಳಿದ್ವಿ ಅಂತಂದರೆ, ತಾವು ಕೂಡ ತಮ್ಮ ಒಂದು ಏನು ಕೆಲಸವನ್ನು ಅಚ್ಚುಕಟ್ಟಾಗಿ ತಾವು ಕೂಡ ಮಾಡಿದ್ರಿ. ಹಾಗೆಯೇ ಈ ಸಂದರ್ಭದಲ್ಲಿ ಒಂದು ಹೇಳಕ್ಕೆ ಬಯಸ್ತೇನೆ, ತಮಗೆ ಎಲೆಕ್ಟ್ರಿಸಿಟಿ ಅದರಿಂದ ತಮಗೇನಾದರೂ ಕೆಲಸ ಇದ್ರಂತೂ ಅಫ್ಕೋರ್ಸ್ ನಮ್ಗೆ ಹೇಳ್ರಿ, ನಾವು ಮಾಡೇ ಮಾಡ್ತೀವಿ. ಅದ್ರ ಬಿಟ್ಟು ಇನ್ನು ಮತ್ತೆ ಏನಾದರೂ ಇದ್ರು ತಮಗೆ, ಯಾಕಂದ್ರೆ ಶಾಸಕರು ನಮ್ಮವರು ಅದಾರೆ, ಇನ್ನೇನಾದರೂ ಇದ್ರೂ ಹೇಳ್ರಿ, ಅದನ್ನು ಮಾಡೇ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿ, ಈ ಜಯ ಮತ್ತೆ ನಮ್ಮ ಹುಕ್ಕೇರಿ ತಾಲೂಕು ಎಲ್ಲ ಮತದಾರರು, ಎಲ್ಲ ಹಿತಚಿಂತಕರು, ಎಲ್ಲ ಹಿರಿಯರಿಗೆ ಹಾಗೂ ರೈತರಿಗೆ ಇದನ್ನ ನಾವು ಮುಡುಪಾಗಿ ಇಡ್ತೀವಿ ಅಂತಂದು ಹೇಳಿ ನಾನು.